ಇದು ನೋಡಿ ಸರ್, ಇದು ಈ ಕಲ್ಲು ರಫ್ ಇರ್ತೈತಿ. ಇದು ಅಂದ್ರೆ ಇದು ಸೆಂಟಿಮೀಟರ್ ಲೆಕ್ಕ ಸರ್. ಇದು ಅಂದ್ರೆ mm ಅಲ್ಲ, 22 mm, 12 mm.
ಇದು ಹೊಳೆ ಕಲ್ಲು ಕಂಡಂಗೆ ಕಾಣಿಸ್ತಾ ಇದೆ. 12 mm.
ಇದು 22 mm.
22 mm ಇದು.
ಮಧ್ಯಾಹ್ನ 4 ಗಂಟೆ ಮೇಲೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಕುಡಿ ನೀರು.
ಮತ್ತೆ
ಇಡೀ ಕಲ್ಲೇ ಬರೋದು ಇದು.
ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ಇಲ್ಲೊಬ್ಬರು ಅತ್ಯಂತ ಪರಿಣಾಮಕಾರಿಯಾದ ಪ್ರಸಿದ್ಧ ನಾಟಿ ವೈದ್ಯರಿದ್ದಾರೆ. ಇವರು ಕಿಡ್ನಿಯ ಕಲ್ಲುಗಳಿಗೆ, ಪಿತ್ತಕೋಶದ ಕಲ್ಲುಗಳಿಗೆ ಅಷ್ಟೇ ಅಲ್ಲದೆ ಕೆಲವೊಂದು ಸ್ತ್ರೀ ಸಂಬಂಧಿತ ಕಾಯಿಲೆಗಳಿಗೂ ಸಹ ಇವರು ನಾಟಿ ಪದ್ಧತಿಯಲ್ಲಿ ಔಷಧಿಯನ್ನು ಕೊಡ್ತಾರೆ. ಪಾರಂಪರಿಕವಾಗಿ ಇವರಿಗೆ ಬಳುವಳಿಯಾಗಿ ಬಂದಂಥ ಈ ವಿದ್ಯೆಯಲ್ಲಿ ಇವರು ಈ ನಾಟಿ ಔಷಧಿಯನ್ನ ತಯಾರಿಸಿ ವಿತರಿಸ್ತಾರೆ. ಇದರಲ್ಲಿ ಒಂದು ಅತ್ಯಂತ ವಿಶೇಷವಾದ ವಿಷಯ ಇದೆ. ಈ ಪ್ರಸಿದ್ಧ ನಾಟಿ ವೈದ್ಯರು ಕೇವಲ ಅತಿ ಅಲ್ಪ ಬೆಲೆಗೆ, ಅಂದ್ರೆ ಕೇವಲ 200-300 ರೂಪಾಯಿಗಳಿಗೆ ಪರಿಣಾಮಕಾರಿಯಾದ ಔಷಧಿಯನ್ನ ಕೊಡ್ತಾ ಇದ್ದಾರೆ. ಹಲವಾರು ವರ್ಷಗಳಿಂದ ನಮ್ಮ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಅಲ್ಲದೆ ಹೊರ ರಾಜ್ಯಗಳಿಂದನೂ ಸಹ ಇಲ್ಲಿ ಅತಿ ಹೆಚ್ಚಿನ ಜನ ಬಂದು medicine ಅನ್ನ ತಗೊಂಡು ಗುಣಮುಖರಾದವರಿದ್ದಾರೆ. ಹಾಗಾದ್ರೆ ಈ ವೈದ್ಯರನ್ನ ಹಾಗೂ ಇಲ್ಲಿ ಔಷಧಿಗಾಗಿ ಬಂದ ಜನರನ್ನ ಮಾತಾಡ್ಸ್ಕೊಂಡು ಬರೋಣ.
ಇವರು ಬೆಳಗಿನ ಅಂದರೆ ಸುಮಾರು 5:30 ಗಂಟೆಗೇ ಔಷಧಿ ಕೊಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗಾಗಿ ಇಲ್ಲಿ ಬೆಳಗಿನ ನಸುಕಿನಲ್ಲಿಯೇ ಜನ ಬಂದು ಸೇರ್ತಾರೆ. ಬೆಳಗಿನ ನಸುಕಿನಲ್ಲಿಯೇ ಬಂದು ಇಲ್ಲಿ ಜನ ಈ ರೀತಿ ಸರತಿ ಸಾಲಿನಲ್ಲಿ ನಿಲ್ತಾರೆ.
ಸರ್ ನಮಸ್ಕಾರ.
ಹ್ಞೂ, ನಮಸ್ಕಾರ ಸರ್.
ಎಲ್ಲಿಂದ ಬಂದಿದ್ರಿ?
ನಾವು ಕಡತೆಯಿಂದ ಬಂದವು ಸರ್.
ಹರಪನಹಳ್ಳಿ ತಾಲೂಕಿನಿಂದ ಬಂದಿದ್ರಿ.
ಹ್ಞೂ ಸರ್.
ಎಷ್ಟು ಸಲ ಬಂದಿದ್ರಿ ಇಲ್ಲಿ?
ಇದು ಎರಡನೇ ಸರಿ ಸರ್.
ಏನ್ ಅನ್ಸ್ತದೆ ನಿಮ್ಗೆ ಈ medicine ಬಗ್ಗೆ?
ಇಲ್ಲಿ ಬಂದ ಮೇಲೆ ಕಮ್ಮಿಗೆ ಸರ್. ಹಳ್ಳ ಐತಿ ಅಂತ ಹೇಳಿದ್ರಿ ಸರ್ ಕಿಡ್ನಿಯಲ್ಲಿ.
kidney stone ಕಡಿಮೆ ಆಗಿದೆ ಈಗ?
ಹ್ಞೂ ಸರ್. ಕಡಿಮೆಗೆ ಸರ್.
ಸರ್, ನೀವು ಎಲ್ಲಿಂದ ಬಂದಿದ್ರಿ?
ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ ಸರ್.
ಏನ್ ಸಮಸ್ಯೆ ಆಗಿತ್ತು ನಿಮ್ಗೆ?
kidney stone ಆ ಕಡೆ ಎಲ್ಲ ನಾವು ಸೂಟ್ ಮಾಡಿಸಿದ್ವಿ ದಾವಣಗೆರೆ ಆಸ್ಪತ್ರೆ, ಪಾಡಾಗಿದ್ದಿಲ್ಲ. ಇಲ್ಲಿ ಯಾರ ಕೊಟ್ಟರು ರಿಸಲ್ಟ್ ಚೆನ್ನಾಗೈತೆ ಅಂತ ಹಂಗಾಗಿ ಬಂದ್ವಿ ಸರ್.
ಹೌದಾ? ಕೇಳ್ಕೊಂಡು ಬಂದಿದ್ರಿ,
ಎಲ್ಲ ನಮ್ಮಲ್ಲಿ ಬಂದು ಬಹಳ ಜನ, ಒಂದ್ ನಾಲ್ಕೈದು ಜನ ಒಯ್ದಿದಾರೆ. ಅವರಿಗೆಲ್ಲ ರಿಸಲ್ಟ್ ಚೆನ್ನಾಗೈತೆ ಎಲ್ಲ.
ಅವರಿಗೆಲ್ಲ ಒಳ್ಳೆ ಪರಿಣಾಮಕಾರಿಯಾಗಿದೆ.
ಒಳ್ಳೆ ಚೆನ್ನಾ ಅವ್ರಲಿಂದ ನಾನು ಅಡ್ರೆಸ್ ತಗೊಂಡ್ ಇಲ್ಲಿ ಪತ್ತೆ ಮಾಡ್ಕೊಂಡ್ ಬಂದಿರೋದು.
ಹೌದು ಹೌದು. ಮೇಡಮ್, ಎಲ್ಲಿಂದ ಬಂದಿದ್ರಿ?
ಮಾಯಕಮ್ಮನ ಮುಚ್ಚಟಿ.
ಎಷ್ಟು ದೂರ ಇಲ್ಲಿಂದ?
ಇಲ್ಲಿಂದ ಒಂದು 10 ಕಿಲೋಮೀಟರ್ ಇರ್ಬೋದು.
10 ಕಿಲೋಮೀಟರ್. ಯಾರು ಹೇಳಿದ್ರು ನಿಮ್ಗೆ ಈ medicine
ನಮಗೂ ಅಕ್ಕಪಕ್ಕ ಹೇಳಿದ್ದಕ್ಕೆ ಬಂದಿದ್ದೀವಿ. ಒಳ್ಳೆಯದಾಕತಿ, ಚೆನ್ನಾಗತಿ ತಗೊಂಡ್ರೆ ಹೇಳಿದ್ದಕ್ಕೆ ಬಂದಿದೆ.
ಕಡಿಮೆ ಆಗ್ತದೆ ಅಂತ ಹೇಳಿದ್ದಕ್ಕೆ ಬಂದಿದ್ದೀರಿ?
ನಮ್ಮೂರಲ್ಲೂ ಬಹಳ ಜನ ಬಂದು ಹಾಕ್ಸ್ಕೊಂಡು ಹೋಗಿದ್ದಾರೆ.
ಹೌದು ಹೌದು.
ಅವ್ರು ಹೇಳಿದ ಕಡೆಯಿಂದ ಬಂದಿರೋದು.
ಕಡಿಮೆ ಆಗಿದೆಯಾ ಅವರಿಗೆ?
ಕಮ್ಮಿ ಆಗಿದೆ.
ಕಡಿಮೆ ಆಗಿದೆ.
ಬಹಳ ಕಡೆ ಹೋದ್ವಿ, ಅಲ್ಲೆಲ್ಲಿ ಇದಾಗಿಲ್ಲ.
ಹಾ, ಇಲ್ಲಿ ನೋಡೋಣ ಅಂತ ಬನ್ನಿ.
ಹಾಗಾಗಿ ಬಂದಿರೋದು ಇಲ್ಲಿ. ಇಲ್ಲಿ ಬಂದು.
ಒಳ್ಳೇದಾಗ್ಲಿ.
ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುವಂಥ ಈ ವೈದ್ಯರ ಕಾರ್ಯವೈಖರಿ ತುಂಬ ವಿಶೇಷವಾಗಿದೆ. ಅದೇನೆಂದರೆ, ಇವರು ವೈದ್ಯರು ಕೊಡುವಂಥ ಸ್ಕ್ಯಾನಿಂಗ್ ರಿಪೋರ್ಟ್ಗಳನ್ನು ಹಾಗೂ ಸ್ಕ್ಯಾನಿಂಗ್ ಪ್ರತಿಗಳನ್ನು ಕೂಲಂಕಷವಾಗಿ ವಿಮರ್ಶಿಸಿ ಈ ಕಾಯಿಲೆಯ ಬಗ್ಗೆ ಸಂಪೂರ್ಣವಾದ ವಿವರಣೆಯನ್ನು ನೀಡುವುದರ ಅಷ್ಟೇ ಅಲ್ಲದೆ ಆ ರೋಗಿಯ ವಿಳಾಸ ಹಾಗೂ ಅವರ ಫೋನ್ ನಂಬರ್ ಮತ್ತು ಆ ಕಾಯಿಲೆಯ ಎಲ್ಲ ಸ್ಟೇಜ್ಗಳನ್ನು ಸಹ ಬರೆದಿಡ್ತಾರೆ.
ಈ ತರ ನಿಮ್ದು ಟ್ಯೂಬಲ್ ಐತಿ, 4 mm ಇರೋದು, 6 mm ಇರೋದು ಕಿಡ್ನಿ ಒಳಗಡೆ ಐತಿ. ಈ 4 mm ಈ ತರ ಟ್ಯೂಬಲ್ ಬಂದ್ಬಿಡುತ್ತೆ ಕೆಳಗಡೆ, ನಾಲ್ಕು ಬಂದ್ಬಿಡುತ್ತೆ. ಇಡೀ ಕಲ್ಲೇ ಬರೋದಿದು. ಆಮೇಲೆ ನೀರನ್ನ ಸ್ವಲ್ಪ ಕಡಿಮೆ ಕುಡಿಬೇಕು ಗೊತ್ತಾ?
ಇವತ್ತು
ನೀರ್ ಜಾಸ್ತಿ ಕುಡಿಯಂಗಿಲ್ಲ, ಯಾಕಂದ್ರೆ ನೀರ್ ಜಾಸ್ತಿ ಕುಡಿದ್ರೆ ಔಷಧಿ ಮೂತ್ರ ಹೋಗ್ಬಿಡ್ತೈತಿ.
ಹಾಂ ಹಾಂ
ನೀವು ಈಗ 3 ತಾಸು ಬಿಟ್ಟು ಎಲ್ಲ ಊಟ ತಿಂಡಿ ಮಾಡ್ರಿ.
ಹ್ಞೂ ರೀ, 3 ತಾಸು ಮಟ್ಟ ಏನು ಮಾಡಿ.
ಆಮೇಲೆ ಏನಿಲ್ಲ, ಮಧ್ಯಾಹ್ನ 3 ಗಂಟೆವರೆಗೂ ಸ್ವಲ್ಪ ನೀರು ಕಡಿಮೆ ಕುಡೀರಿ. ಮಧ್ಯಾಹ್ನ 4 ಗಂಟೆ ಮೇಲೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಕುಡಿ ನೀರು. ನೀರು ಕುಡೀರಿ, ಎಳ್ನೀರು ಕುಡೀರಿ. 3 ವಾರ ಕಂಟಿನ್ಯೂ ಬರ್ಲೇಬೇಕಾ, ಗುರುವಾರ ಗುರುವಾರ. 6 mm ಇಂದು ಕೆಳಗಡೆ ಜಾರೈತಿ. ಆಮೇಲೆ ಇನ್ನೂ 3 ಕಲ್ಲು ಕಿಡ್ನಿ ಒಳಗಡೆ ಅದಾವ. ಒಟ್ಟು ಎಡಭಾಗದಲ್ಲಿ 4 ಕಲ್ಲು ಅದಾವು. 6 mm, 3 mm, 6 mm, 9 mm. ಬಲಭಾಗದಲ್ಲಿ 5 mm, 6 mm, 3 mm, 9 ಕಲ್ಲು ಅದಾವ ನಿಮಗೆ ರಿಪೋರ್ಟ್ ಪ್ರಕಾರ. ಒಂದ್ ಕಲ್ಲು ಮಾತ್ರ ಕಿಡ್ನಿದ ಕಡೆ ಜಾರೈತಿ. ಒಮೆಂಟ್ ಆಗೈತಲ್ಲ?
ಕಮೆಂಟ್ ಆಗೈತೆ ರೀ ಮೊನ್ನೆ ಒಂದು ಸತಿ.
ಒಮೆಂಟ್ ಆಗ. ಸುರೇಶಪ್ಪ ಅಲ್ಲ, ಊರು, ಫೋನ್ ನಂಬರ್
80 95.
95. ಆ ಒಂದ್ ಕಲ್ಲು ಕಿಡ್ನಿ ಬಿಟ್ಟು ನರಕ್ ಬಂತು, ಅವಾಗ ನಿಮ್ಗೆ ಏನ ಯಾಗ ಬಿಡ್ತಾನಂಗ ಆತ.
ಹೊಟ್ಟೆ ಹಂಗೆ ಮುಳ್ಳು ಹಿಡ್ದಂಗೆ ಆತು ಸರ.
ಹಾ,
ನನಗೆ ಇದ್ರ ಬಗ್ಗೆ ಸ್ವಲ್ಪನೂ ಗೊತ್ತಿಲ್ಲ ಏನು ಅಂತ. ಮೂತ್ರದ್ದೇ ನನಗಿರೋದೀಗ
ಅದು ಚರಣಿಕ್ ಸಿಸ್ಟ್ ಅಂತ ಹೇಳಿ ಮೂತ್ರನಾಳದಲ್ಲಿ ಹೀಟಿ ಗುಳ್ಳೆಗಳು ಇದ್ಬಿಟ್ಟಾವ.
ಹಾಂ. ಹ್ಞೂ ಹ್ಞೂ ಒಂದು
ಒಂದ್ಸರಿ ಬ್ಲಡ್ ಎಲ್ಲ ಬಂದಿದೆ.
ಸ್ವಲ್ಪನೂ ಅದೇ
ಏನು ಬೇಡ, ಅದಕ್ಕೆ ಗಾಬರಿ ಆಗ್ಬೇಡ, ಸರಿ ಆಗುತ್ತೆ, ಸರಿ. 18 mm ಕಲ್ಲಾಗ ಮಟನು ಸ್ಕ್ಯಾನಿಂಗ್ ಮಾಡ್ಸಿಲ್ಲ.
ಮಾಡಿಸ್ಲಿಲ್ಲ, ನನಗೆ ಅನುಭವ ಇಲ್ಲಲ್ಲ ಅದ್ರದ್ದು. ಅದು ನೋವಿಲ್ಲ, ಏನೇನು.
ಹಾ, ಆಮೇಲೆ ಸಿಟಿ ಸ್ಕ್ಯಾನ್ ಏನ್ ಹೆಸರು ಇದು? ಪ್ರವೀಣ ಪ್ರಶಾಂತ್. ನಿಮ್ ರೈಟ್ ಸೈಡ್ ಎಷ್ಟೇ ನೋವು ಇರೋದು ಈಗ?
ಮತ್ತೆ ಬರ್ಬೇಕಾಗ್ತದೆ.
ಏ ಬರ್ಬೇಕು ಇನ್ನು, ಈಗ ಗುರುವಾರ ಬಾ.
ಯಾವುದೇ ಸೈಡ್ ಇಫೆಕ್ಟ್ ಇಲ್ಲದೆ ಇರುವಂಥ ಈ ನಾಟಿ ಔಷಧಿಗಳನ್ನು ನೀವು ಪ್ರಿಕಾಷನರಿ ಆಗಿ ಕುಡಿಬೋದು.
ನಾವು ಲೆಕ್ಕೆಪ್ತಿಂದ ಬಂದೇವ್ರಿ, ಬೊಮ್ಮನಳ್ಳಿ ಅಂತ.
ಬೊಮ್ಮನಹಳ್ಳಿ ಅಂದರೆ ಹಾನಗಲ್ ಹತ್ರ ಅಲ್ಲ?
ಹಾಂ, ಹಾನಗಲ್ಲಿಂದ ಆ ಕಡೆ ರೀ.
ಹೇಗೆ ಈ ಔಷಧಿ ಚೆನ್ನಾಗಿದೆಯಾ?
ಐತಿ ರೀ, ಐತಿ.
ಹೌದೌದು.
ಐತಿ.
ತಗೊಂಡಿದ್ರ ಮುಂಚೆ?
ನಮ್ಮಲ್ಲಿ ಊರಾಗ ತೊಗೊಂಡು ಬಂದಾರ ರೀ, ಆರಾಮಾಗ್ಯಾರ ರೀ ಅವ್ರು.
ಹಾಂ, ಅವ್ರು ಹೇಳಿದರು, ಅದಕ್ಕಾಗಿ ನೀವು ಬಂದಿದ್ದೀರಿ.
ಹ್ಞೂ ಹ್ಞೂ ರೀ, ಎರಡು ಊರಾಗ ಹೇಳಿದ್ರಿ ಹಿಂಗೆ ಆರಾಮಾಗ್ಯಾರ ಅಂತೇಳಿ, ಅದಕ್ಕೆ ಬಂದಿದ್ವಿ.
ಹೌದೌದು.
ಹ್ಞೂ.
ಯಜಮಾನ್ರು ಎಲ್ಲಿಂದ ಬಂದಿದ್ದೀರಿ?
ನಮ್ಮದು ರಾಣೆಬೆನ್ನೂರು ತಾಲೂಕು ಅಂತುಳಿ ಸರ.
ಹಾಂ
ಇದು ನಾವು ಫಸ್ಟ್ ಟೈಮ್ ಬಂದಿರೋದು.
ಹಾಂ.
ಎಲ್ಲರೂ ಆರಾಮಾಗೈತೆ ಅಂತ ಹೇಳ್ತಾರೆ ಸರ್. ಸಕ್ಸಸ್ ಆಕತಿ, ಸಕ್ಸಸ್ ಅಂತಂದು ಹೇಳಿ ಸರ್ ಅವ್ರು.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಇಲ್ಲಿ medicine ತಗೊಳ್ಳಿಕ್ಕೆ ಬಂದಿದ್ದೀರಾ?
ಹೌದು ಸರ್, ಒಂದು ವರ್ಷದ ಹಿಂದೆ ತಗೊಂಡಿದ್ದೀವಿ, ಆರಾಮಾಗಿ ಇದಾಗಿದೆ.
ಹೌದು ಹೌದು
ಮೊನ್ನೆ ಮತ್ತೆ ಇವು ಆರಾಮಿದ್ರು ಕೂಡ ಒಂದು ವರ್ಷಕ್ಕೆ ಒಂದ್ಸರಿ ತಗೊಳ್ಬೇಕು ಅನ್ನೋಸಾಗಿ ಬಂದು ತಗೊಂಡು ಇದು ಮಾಡಿದ್ವಿ, ಚೆನ್ನಾಗಿದೆ.
ಹೌದು ಹೌದು ಹೌದು. ಯಾರಿಗೆ ತಗೊಂಡಿದ್ದೀರಿ ಔಷಧಿ?
ನಮ್ಮ ಮಗನಿಗೆ ತಗೊಂಡಿರೋದು.
ಹೌದು. ಈಗ ಫುಲ್ ಗುಣ ಆಗಿದಾನೆ?
ಹಾಂ, ಈಗ ಫುಲ್ ಗುಣ ಆಗಿದೆ, ಚೆನ್ನಾಗಿದೆ.
medicine ಎಲ್ಲ ಕೆಲಸ ಮಾಡ್ತಾ ಇದೆ, ಚೆನ್ನಾಗಿದೆ medicine ಹಾಗಾದ್ರೆ.
ಹೌದೌದು, ಎಲ್ಲ ಕೆಲಸ ಮಾಡ್ತಾ ಇದೆ, ಚೆನ್ನಾಗಿದೆ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಧನ್ಯವಾದ ಸರ್, ನಮಸ್ಕಾರ.
Okay sir, thanks.
ನಮಸ್ಕಾರ ನರೇಂದ್ರಪ್ಪ ಅವರೇ, ನಿಮ್ಮನ್ನು ಕಂಡು ಖುಷಿ ಆಯ್ತು.
ನಮಸ್ತೆ ನಮಸ್ತೆ ಸರ್, ನಮಸ್ತೆ.
ಯಾಕಂದ್ರೆ ನೀವು ಒಳ್ಳೆ ಒಂದು ಸ್ಮೈಲ್ ಕೊಟ್ಟು ಮಾತಾಡ್ತಿದ್ದೀರಿ ಎಲ್ಲ ಪೇಷಂಟ್ಗಳಿಗೂ. ಅದೊಂದು ತುಂಬಾ ಖುಷಿ ಆಯ್ತು ನಿಮ್ಮನ್ನ ನೋಡಿ.
ನೀವು ಬಂದದ್ದು ಅಷ್ಟೇ ಖುಷಿ ಆಯ್ತು ಸರ್ ನಮ್ಮ ಮನೆಗೆ.
ನಿಮ್ಮನ್ನ ಭೇಟಿ ಆಗ್ಬೇಕು ಅಂತ ನಾನು ತುಂಬಾ ದಿನದಿಂದ ಹಿಂಗ್ ವೇಟ್ ಮಾಡ್ತಾ ಇದ್ದೆ, ನನಗೆ ಬರ್ಲಿಕ್ಕೆ ಆಗ್ಲಿಲ್ಲ.
ಹಾ ಹೇಳಿ.
ಹಾಗೇನೆ ನಾನು ನಿಮ್ಮ ಹತ್ರ ಕೆಲವೊಂದು ಮಾಹಿತಿಗಳನ್ನ ನಮ್ಮ ವೀಕ್ಷಕರ ಪರವಾಗಿ ಕೇಳ್ತಾ ಇದ್ದೇನೆ. ನಿಮ್ಗೆ ಈ ವಿದ್ಯೆ ಹೇಗೆ ಗೊತ್ತಾಗಿದೆ ಅಥವಾ ಬಂತು?
ಇದು ಪಾರಂಪರಿಕ ಸರ್ ವೈದ್ಯರ, ನಮ್ಮ ಅಜ್ಜ ತಂದೆಯರು ಒಟ್ಟು ನಾಟಿ ಔಷಧಿ ಮಾಡ್ತಾ ಇದ್ರು. ಅಂದ್ರೆ ಇದೇ ಕಾಯಿಲೆಗೆ ಅಂತಲ್ಲ,
ಆಗಿನ ಕಾಲದ ಕಾಯಿಲೆಗಳಿಗೆ ನಾಟಿ ಔಷಧಿಯನ್ನ ಕೊಡ್ತಾ ಇತ್ತು.
ನಾಟಿ ಔಷಧಿ ಮಾಡ್ತಾರೆ. ಈಗ ಇತ್ತೀಚಿನ ದಿನದಲ್ಲಿ kidney stone ಜಾಸ್ತಿ ಆಯ್ತು. ಕೆಲವರೊಬ್ರು ನಾವು ಹೇಳಿದ ಪತ್ತೆ ಅಥವಾ ಮಾರ್ಗ ಕೆಲವೊಂದು ಪತ್ತೆ ಮಾಡ್ಬೇಕು ಅನಿವಾರ್ಯವಾಗಿ ಅಂಥವ್ರು ಇನ್ಸ್ಪೆಕ್ಷನ್ ಆದವರಿಗೆಲ್ಲ ಪತ್ತೆ ಹೇಳ್ತೇವೆ, ಅವ್ರು ಮಾಡೋದಿಲ್ಲ. ಅನಿವಾರ್ಯ ಹೋಗಿ ಸಾಯಂಕಾಲ ಡ್ರಿಂಕ್ಸ್ ಮಾಡೋದು, ಈ ಕೆಲವೊಂದು ಚಟಗಳಿಂದ ಅವು ಕೆಲವರಿಗೆ ವಾಸಿ ಆಗಲ್ಲ.
ಇಲ್ಲದಿದ್ರೆ ಹೆಚ್ಚಿನ ಜನಕ್ಕೆ ವಾಸಿ ಆಗಿದೆ.
ನೂರಕ್ಕೆ ನೂರು ಸರ್, ಅದೇನು ತೊಂದರೆ ಇಲ್ಲ. ಕಿಡ್ನಿ
ನಾನು ಸಹ ಇಲ್ಲಿ ಬಂದ ಪೇಷಂಟ್ಗಳ ಹತ್ರ ಮಾತಾಡಿದೆ, ತುಂಬಾ ಚೆನ್ನಾಗಿದೆ ಅಂತಂದೇಳಿ ಇಲ್ಲಿ ಕೇಳ್ಕೊಂಡು ಬಂದಿದ್ದಾರೆ.
ಹ್ಞೂ ಸರ್.
ಸರ್, ನೀವು ಯಾವ್ಯಾವ ಕಾಯಿಲೆಗಳಿಗೆ medicine ಕೊಡ್ತೀರಿ?
ಕಾಯಿಲೆ ಅಂದ್ರೆ ಇಲ್ಲಿ kidney stone ಸರ್, ಪಿತ್ತಕೋಶದ ಕಲ್ಲುಗಳಿಗೆ. ಆಮೇಲೆ ಎರಡನೇದು ಮೂಲವಾದಿ, ಅಂದ್ರೆ ರಕ್ತ ಮೂಲವಾದಿ, ಮೊಳಕೆ ಮೂಲವಾದಿ, ಕರ್ತ, ಉರಿ, ಈ ಥರ ಮೂಲವಾದಿ ಕೊಡ್ತೇವೆ. ಆಮೇಲೆ ಗ್ಯಾಸ್ಟ್ರಿಕ್ ಓವರ್ ಆದವರಿಗೆ, ಆಮೇಲೆ ಹೆಣ್ಮಕ್ಳು ಸ್ವಲ್ಪ ಮುಟ್ಟು ದೋಷದ ಔಷಧಿನೂ ಕೊಡ್ತಾ ಇದ್ದೇವೆ ಸರ್.
ಈ ಸ್ತ್ರೀ ಕೆಲವೊಂದು ದೋಷಗಳಿಗೂ medicine ಕೊಡ್ತಾ ಇದ್ದೀರಿ.
ಹಾಂ, ಕೊಡ್ತಾ ಇದ್ದೀವಿ. ಇದು ಎಲ್ಲ ನಾವೇ ಸರ್ ಬೇರುಗಳನ್ನೆಲ್ಲ ತಂದು ಕುಟ್ಟಿ ರೆಡಿ ಮಾಡಿ ಇದು 5 ಥರ medicine ರೆಡಿ ಮಾಡಿರ್ತೇವೆ. ಇದೆಲ್ಲ ಕಿಡ್ನಿ ಸ್ಟೋನಿಗೂ ಮೂಲವಾದಿಗೂ ಬರ್ತೈತಿ ಇದು.
ನೀವೇ ರೆಡಿ ಮಾಡಿಟ್ಟಿರ್ತೀರಿ?
ನಾವೇ ರೆಡಿ ಮಾಡೋದು ಅದನ್ನು. ಯಾವುದು ಇದ್ರದ್ದು ಅಂಗಡಿದಲ್ಲ ಅದು. ಆಮೇಲೆ ಇದರಲ್ಲಿ 4-5 ಥರ ಸೊಪ್ಪು ಇರ್ತೈತಿ ಪಿತ್ತಕೋಶಕ್ಕೂ ಮತ್ತು ಕಿಡ್ನಿಗೂ. ಇದೆಲ್ಲ ನ್ಯಾಚುರಲ್ ಆಗಿರೋದೆ, ಯಾವುದು ಸೈಡ್ ಎಫೆಕ್ಟ್ ಇರೋಂಥ ಸೊಪ್ಪೇನಲ್ಲ.
ಎಲ್ಲದನ್ನು ತಂದು ರೆಡಿ ಮಾಡಿ ಜ್ಯೂಸ್ ಥರ ಮಾಡಿ ಕುಡಿಯಾಕ ಕೊಡ್ತೇವೆ ಸರ್.
ಇದು ಸೊಪ್ಪನ್ನ ಅರೆದು ರಸ ತೆಗೆದಿಟ್ಟಿದ್ದು ನೀವು.
ಹಾಂ, ಹೌದು ಹೌದು ಸರ್.
ಸರ್, ನನ್ನೊಂದು ಪ್ರಶ್ನೆ, ಈ ಕಿಡ್ನಿ ಸ್ಟೋನ್ಗಳು ಚಿಕ್ಕದು ಇರ್ತವೆ, ದೊಡ್ಡದು ಇರ್ತವೆ.
ಹೇಳಿ ಸರ್, ಹೇಳಿ. ಹೌದು ಸರ್.
ಎಲ್ಲಾ ಸೈಜಿನ ಕಿಡ್ನಿ ಸ್ಟೋನ್ಗಳಿಗೂ medicine ಕೊಡ್ತೀರೋ ಅಥವಾ ಚಿಕ್ಕ ಕಲ್ಲುಗಳಿಗೆ ಮಾತ್ರ medicine ಕೊಡ್ತೀರೋ?
ಇಲ್ಲ ಸರ್, ಎಲ್ಲ ಕಲ್ಲುಗಳಿಗೆ ಕೊಡ್ತೇವೆ. ಅಂದರೆ ಔಷಧಿ ಒಂದು ಬಾರಿ ಮುಗಿಯಲ್ಲ. ಸಣ್ಣ ಕಲ್ಲಿದ್ರೆ ಒಂದು ಸರಿ ಎರಡು ಸರಿ ಮುಗಿದು ಹೋಗ್ತೈತಿ. ಅದೇ ಕಲ್ಲು ಸ್ವಲ್ಪ ದಪ್ಪ ಆದಂಗೆ ಸ್ವಲ್ಪ ಔಷಧಿ ಒಂದು 3-4 ಸರಿ ಜಾಸ್ತಿ ಕುಡಿಬೇಕು ಸರ್ ಅದನ್ನು.
ಡೋಸ್ ಜಾಸ್ತಿ ಕುಡಿಬೇಕಷ್ಟೇ. ಸೈಜ್ ಪ್ರಕಾರ ಹೋಗ್ಬೇಕಾದ್ರೆ ಡೋಸ್ ಅನ್ನ ಜಾಸ್ತಿ ಮಾಡ್ಬೇಕಷ್ಟೇ.
ಡೋಸ್ ಜಾಸ್ತಿ ತಗೋಬೇಕು
ಈ kidney stone ಅಂತ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ?
sir. First kidney stone start ನೋವು ಬರೋದು, ಸೊಂಟ ನೋವು ಬರುತ್ತೆ ಸರ್. ಆಮೇಲೆ ಕೈಕಾಲು ಸೆಳೆತ ಬರ್ತೈತಿ, ಬೆನ್ನು ನೋವು ಬರ್ತೈತಿ, ಇಲ್ಲ ವಾಮಿಟ್ ಆಗತ್ತೆ ಟ್ಯೂಬಲ್ ಕಲ್ಲು ಬಂದಮೇಲೆ. ಅವ್ರಿಗೆ ಊಟ ಹಿಡ್ಸಂಗಿಲ್ಲ, ಇಲ್ಲ ಮೂತ್ರ ಉರಿ ಸ್ಟಾರ್ಟ್ ಆಗಿರುತ್ತೆ. ಅಂದರೆ ಯಾರು ಫಸ್ಟ್ ಗೊತ್ತಾಗಲ್ಲ, ಅದು ಹಾಸ್ಪಿಟ್ಲಿಗೆ ಹೋಗಿ ಸ್ಕ್ಯಾನಿಂಗ್ ಮಾಡಿದ ಮೇಲೆ ಅವ್ರಿಗೆ ಗೊತ್ತಾಗೋದು. ನಮಗೆ ಪರ್ಫೆಕ್ಟ್ ಗೊತ್ತಾಗ್ಬೇಕು ಎಷ್ಟು mm ಐತಿ ಏನೈತಿ ಅಂತ ಗೊತ್ತಾಗ್ಬೇಕು ಅಂತೇಳಿ ನಾವು ಸ್ಕ್ಯಾನ್ ರಿಪೋರ್ಟನ್ನು ಪರ್ಫೆಕ್ಟ್ ಕೇಳ್ತೇವೆ ಅವ್ರ ಹತ್ರ.
ಈಗ ನಿಮ್ಮ ಹತ್ರ ಬರ್ಬೇಕಾದ್ರೆ ಸ್ಕ್ಯಾನಿಂಗ್ ರಿಪೋರ್ಟ್ ಅನ್ನ ತಗೊಂಡ್ ಬರ್ಬೇಕು.
ಸ್ಕ್ಯಾನ್ ರಿಪೋರ್ಟ್ ಬೇಕೇ ಬೇಕು ಸರ್.
ಅಂದ್ರೆ ಸೈಜ್ ವಾರ್ ಪ್ರಮಾಣದಲ್ಲಿ ಡೋಸ್ ಅನ್ನ ರೆಡಿ ಮಾಡಿ ಕೊಡ್ತೀವಿ.
ಡೋಸನ್ನು ರೆಡಿ ಮಾಡ್ಕೊಡ್ಬೇಕು ಸರ್.
ಅಂದ್ರೆ ತುಂಬಾ ಕ್ಯಾಲ್ಕುಲೇಟಿವ್ ಆಗಿ ನೀವು ಇದನ್ನ ಹ್ಯಾಂಡಲ್ ಮಾಡ್ತಾ ಇದ್ದೀರಿ.
ಹೌದು ಹೌದು ಸರ್.
ಸುಮ್ಮನೆ ಒಟ್ರಾಸಿ ನೀವು medicine ಕೊಡ್ತಾ ಇಲ್ಲ.
ಮಕ್ಕಳು ಒಟ್ರಾಸಿ ಇಲ್ಲ ಸರ್, ಒಟ್ರಾಸಿ ಇಲ್ಲ. ಈ 20 mm ಇದ್ದರಿಗೆ ಅಷ್ಟೇ ಕೊಡಕ್ಕೆ ಬರಲ್ಲ, 5 mm ಇದ್ದರಿಗೆ ಅಷ್ಟೇ ಕೊಡಕ್ಕೆ ಬರಲ್ಲ.
ನಿಜ ನಿಜ.
ಅದನ್ನು ಅವ್ರಿಗೆ ಎಷ್ಟು ಡೋಸ್ ಬೇಕು ಅಷ್ಟು ಡೋಸ್ನಲ್ಲಿ ಎಷ್ಟು ಬಾರಿ ಬೇಕು ಅಷ್ಟು ಸರಿ ಕೊಟ್ಟು ಸರಿ ಮಾಡಿ.
ಇವೆಲ್ಲ kidney stone sir?
ಇದೆಲ್ಲ kidney stone ಟ್ಯೂಬಲ್ಲಿ ಇರೋದು ಬಂದ್ಬಿಡ್ತದೆ ಸರ್, ಅದು ಕಿಡ್ನಿಯಿಂದ ಹೊರಗಡೆ ಆಚೆ ಬಂದು.
ಹಾ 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 ಹಾ
ಇದು ನೋಡಿ ಸರ್, ಇದು ಈ ಕಲ್ಲು ರಫ್ ಇರ್ತೈತಿ ಇದು. ಅಂದ್ರೆ ಇದು ಸೆಂಟಿಮೀಟರ್ ಲೆಕ್ಕ ಸರ್ ಇದು, ಅಂದ್ರೆ mm ಅಲ್ಲ, ಲೆಂತ್ ಇರ್ತೈತಿ ಇದು.
ಹಾ
ಈ ಉದ್ದ ಕಲ್ಲು ಏನೋ ಬರ್ತಲ್ಲ, ಸೆಂಟಿಮೀಟರ್ ಅಂತ ಹಾಕಿರ್ತಾರೆ ರಿಪೋರ್ಟ್ ಅಲ್ಲಿ.
ಹಾ ಹಾ
ಆ ರೌಂಡ್ ಇದ್ದದನ್ನ mm ಅಂತ ಮೆನ್ಷನ್ ಮಾಡಿರ್ತಾರೆ.
ಹೌದಾ?
ಅಂದ್ರೆ ಟ್ಯೂಬ್ನಲ್ಲಿ ಅಂತ.
ಇದೇನು ದೊಡ್ಡದು ಒಂದು ಕಲ್ಲು ಇದೆಯಲ್ಲ ಮಾರ್ರೆ, ಇದು ಹೊಳೆ ಕಲ್ಲು ಕಣ್ಣಂಗೆ ಕಾಣಿಸ್ತಾ ಇದೆ.
ಇದು ಇದೆ 22 mm ಒಳ್ಳೆ ಒಳ್ಳೆ ಕಲ್ಲು ಇದ್ದಂಗೆ ಐತೆ ಸರ್ ಅದು.
ಹಾ ಹಾ ಹಾ.
ಕಿಡ್ನಿ ಸ್ಟೋನೇ ಸರ್ ಅದು.
ಎಷ್ಟು mm ಸೈಜ್ ಅದು?
ಅದು 22 ಸರ್ ಅದು. 12 mm ಇದು ಸರ್ ಇದು.
ಇದು 12 mm ಇದು?
12 mm.
ಹಾ ಹಾ.
ಇದು 22 mm.
22 mm ಇದು?
ಹೌದು ಹೌದು ಸರ್.
ನೋಡಿ, ಇದು 22 mm ಕಲ್ಲಂತೆ. ಬೆರಳಿನ 1/3 ಇದೆ ನೋಡಿ. ಈ ಸ್ಟೋನು ನಮ್ಮ ಮೂತ್ರನಾಳದಿಂದನೇ ಜಾರುತ್ತ
ಜಾರ್ತದೆ ಸರ್, ಜಾರ್ತೈತಿ. ಸ್ವಲ್ಪ ತೊಂದರೆ ಕೊಡ್ತೈತೆ, ಅಂದ್ರೆ ನೋವು ಬರ್ತೈತಿ.
ನೋವಾಗತ್ತೆ.
ಅಂದ್ರೆ ಸ್ವಾಭಾವಿಕವಾಗಿ ಬರಲ್ಲ, ಸ್ವಲ್ಪ ಪೇನ್ ಕೊಟ್ಟು ಬರ್ತದೆ ಸರ್ ಅದು.
ಹೌದು ಸರ್. ಈಗ ನಿಮ್ಮ medicine ಇಂದ ಆಕ್ಚುಲಿ ಏನ್ ಬೆನಿಫಿಟ್ ಆಗತ್ತೆ ಅಂತ ಒಂದ್ ಸ್ವಲ್ಪ ತಿಳಿಸಿ.
ಹ್ಞೂ ಸರ್. ನಾವು ಔಷಧಿ ಕೊಟ್ಟ ಮೇಲೆ ಅದು ಅಮೀಬ ಇದ್ದಂಗೆ ಇರ್ತದೆ ಸರ್ ಕಲ್ಲು, ಅಂದ್ರೆ ಹಲಸೆ ಹಣ್ಣು ಇದ್ದಂಗೆ ಮಳಿಕೆ ಇರ್ತೈತೆ ಅದಕ್ಕೆಲ್ಲ. ನಮ್ಮ ಔಷಧಿ ಕೊಟ್ಟ ಮೇಲೆ ಎಲ್ಲ ಸ್ಮೂತ್ ಆಗ್ಬಿಡುತ್ತೆ ಸರ್.
ಓ, ರಫ್ ಇದ್ದದ್ದು ಸ್ಮೂತ್ ಆಗತ್ತೆ.
ಸ್ಮೂತ್ ಆಗ್ಬಿಡುತ್ತೆ ಸರ್. ಸ್ಮೂತ್ ಆಗಿ ಕಿಡ್ನಿ ಬಿಟ್ಟು ಕೆಳಗಡೆ ಜಾರಿ ಬಿಡ್ತೈತಿ, ಇಡೀ ಕಲ್ಲೇ ಬಂದ್ಬಿಡ್ತೈತಿ.
ಹೌದಾ? ಜಾರತ್ತೆ.
ಅದೇ ಕಿಡ್ನಿ ಒಳಗಡೆ ಇದ್ರೆ ಎಲ್ಲ ಪುಡಿಯಾಗಿ ಮೂತ್ರ ಜೊತೆ ಉರಿ ಮೂತ್ರ ಜೊತೆ ಬಂದ್ಬಿಡ್ತದೆ ಸರ್ ಅದು. ಇಲ್ಲಿದ್ರೆ ಮಾತ್ರ, ಟ್ಯೂಬಲ್ಲಿ ಇದ್ರೆ ಮಾತ್ರ ಜರಿತದೆ ಸರ್ ಕಲ್ಲು. ಈ ಕಡೆ ಇಲ್ಲಿಂದ ಈ ಕಡೆ ಇದ್ರೆ ಮಾತ್ರ ಕೆಳಗಡೆ ಇಡೀ ಕಲ್ಲು ಬರ್ತೈತಿ.
ಹಾ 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 ಹಾ.
ಇಲ್ಲಿ ಕಿಡ್ನಿ ಒಳಗಡೆ ಪರೆ ಅಥವಾ ಬಲೆ ಹಿಂದೆಗಡೆ ಸೇರಿದ್ರೆ ಮಾತ್ರ ಪುಡಿಯಾಗಿ ಬರುತ್ತೆ ಸರ್. ಇಲ್ಲಿ kidney stone ಔಷಧಿ ಬರೋರು ಪೇಷಂಟ್ಗಳು ಫಸ್ಟ್ ಸ್ಕ್ಯಾನ್ ರಿಪೋರ್ಟ್ ತರಬೇಕು. ಆಮೇಲೆ ಒಂದು ಎಳ್ನೀರು ಖಾಲಿ ಹೊಟ್ಟೆಯಲ್ಲಿ ಬರ್ಬೇಕು ಸರ್. ಬೆಳಗ್ಗೆ ಎದ್ದು ಮುಖ ತೊಳಿಬೋದು, ಸ್ನಾನ ಮಾಡ್ಬೋದು. ಒಟ್ಟು ಹೊಟ್ಟೆಗೆ ಏನು ಟೀ ಕಾಫಿ ಅಥವಾ ನೀರು ತಿಂಡಿ ಏನು ಸೇವಿಸಬಾರ್ದು, ಖಾಲಿ ಹೊಟ್ಟೆಯಲ್ಲೇ ಬರಬೇಕು.
ಸರಿ.
ಮತ್ತು ನಮ್ಮ ಔಷಧಿ ಕುಡಿದ್ರೆ 7 ಗಂಟೆ ಕುಡಿದ್ರೆ ಮತ್ತೆ 10 ಗಂಟೆ ತಿಂಡಿ ತಿನ್ಬೋದು ಅವರು. ಅಂದರೆ 3 ಗಂಟೆ ಗ್ಯಾಪ್ ಮಾಡಿ ತಿಂಡಿಯನ್ನು ತಿನ್ಬೇಕು. ಅಲ್ಲಿವರೆಗೂ ಏನು ತಿನ್ನಂಗಿಲ್ಲ. ಬೇರೆ ಪಥ್ಯ ಏನಿರಲ್ಲ ಅವರಿಗೆ kidney stone ನೀರು.
ಯಾವ್ದು ಊಟ ಬೇಕಾದ್ರೂ ಮಾಡ್ಬೋದು, ಏನು ಬೇಕಾದ್ರೂ ತಿನ್ಬೋದು. ಔಷಧಿ ಕುಡಿದು 3 ತಾಸು ಬಿಟ್ಟು ಊಟ ತಿಂಡಿ ಮಾಡೋದು.
3 ಗಂಟೆ ಗ್ಯಾಪ್ ಬೇಕು.
3 ಗಂಟೆ ಗ್ಯಾಪ್, ಅಲ್ಲಿವರೆಗೆ ಏನು ತಿನ್ನಂಗಿಲ್ಲ.
ಸರ್, ನಿಮ್ಮ ಸಂಪೂರ್ಣವಾದ ಮಾಹಿತಿಗೆ ಹಾಗೂ ನೀವು ಕೊಟ್ಟಂತ ಸಹಕಾರಕ್ಕೆ ನಾನು ನನ್ನ ವೀಕ್ಷಕರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಸರ್, ನಿಮಗೂ ನಮಸ್ಕಾರ, ನಿಮಗೂ ಸಹ ಧನ್ಯವಾದ. ಇಲ್ಲಿ ಬಂದು ವಿಡಿಯೋ ಮಾಡಿ ಪಾಪ ನಮ್ಮ ಬಗ್ಗೆ ನೀವು ಇಷ್ಟು ಸಹಕಾರ ತಗೊಂಡ್ರೆ ನಿಮಗೂ ಸಹ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ.
Thank you sir.
Thank you, thank you, thank you, thank you.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಮಸ್ತೆ, ನಮಸ್ತೆ, ನಮಸ್ತೆ.
ಈ ಪ್ರಖ್ಯಾತ ಪ್ರಶಸ್ತಿ ವಿಜೇತ ನಾಟಿ ವೈದ್ಯರ ಹೆಸರು ನರೇಂದ್ರಪ್ಪ ಅಂತ, ಕ್ಯಾದಗಿಕೊಪ್ಪ ಗ್ರಾಮದವರು. ಈ ಕ್ಯಾದಗಿಕೊಪ್ಪ ಗ್ರಾಮವು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಶಿರಾಳಕೊಪ್ಪ ಗ್ರಾಮದ ಶಿರಾಳಕೊಪ್ಪದಿಂದ ಸೊರಬ ಮಾರ್ಗ ಮಧ್ಯದಲ್ಲಿ ಛತ್ರದಹಳ್ಳಿ ಎಂಬ ಊರಿನಿಂದ ಕೇವಲ 2 ಕಿಲೋಮೀಟರ್ ದೂರದಲ್ಲಿದೆ. ನೋಡಿ, ಇದೇ ಸೊರಬ ಶಿರಾಳಕೊಪ್ಪ ರಸ್ತೆ. ಈ ಸೊರಬ ಶಿರಾಳಕೊಪ್ಪ ರಸ್ತೆಯ ಛತ್ರದಹಳ್ಳಿ ಸ್ಟಾಪ್ ಇದು. ಈ ಛತ್ರದಹಳ್ಳಿ ಸ್ಟಾಪ್ನಿಂದ ಬಲಕ್ಕೆ ಇದೇ ರಸ್ತೆಯಲ್ಲಿ ಸುಮಾರು 2 ಕಿಲೋಮೀಟರ್ ಸಾಗಿದರೆ ನಿಮಗೆ ಕ್ಯಾದಗಿಕೊಪ್ಪ ಗ್ರಾಮ ಸಿಗುತ್ತದೆ.
ಈ ವೈದ್ಯರ ಮನೆಯನ್ನು ತಲುಪುವ ದಾರಿಯ ಸಂಪೂರ್ಣವಾದ ಮಾಹಿತಿಯನ್ನು ಇಲ್ಲಿ ತೋರಿಸಿದ್ದೇನೆ ನೋಡಿ.
ಆತ್ಮೀಯ ವೀಕ್ಷಕರೇ, ನನ್ನ ಇಂದಿನ ಈ ವಿಡಿಯೋದ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ಇದಕ್ಕೂ ಮುಂಚೆ ಎಲೆಮರೆಯ ಹಲಸಿನ ಹಳ್ಳಿಯ ನಾಟಿ ವೈದ್ಯ ಅನ್ನುವಂತ ಈ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋವನ್ನ ತಾವೆಲ್ಲರೂ ಸುಮಾರು 3,65,000ಕ್ಕೂ ಹೆಚ್ಚು ಜನ ವೀಕ್ಷಿಸಿದ್ದೀರಿ, ಆಶೀರ್ವದಿಸಿದ್ದೀರಿ. ಆದರೆ ನಿಮ್ಮಲ್ಲೊಂದು ರಿಕ್ವೆಸ್ಟು, ಆ ವಿಡಿಯೋವನ್ನ ಎಷ್ಟೆಲ್ಲ ಜನ ವೀಕ್ಷಿಸಿದ್ದೀರಿ, ಈ ವಿಡಿಯೋವನ್ನು ಸಹ ವೀಕ್ಷಿಸುತ್ತಾ ಇದ್ದೀರಿ. ದಯವಿಟ್ಟು ತಾವೆಲ್ಲರೂ ಈ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೇನೆ. ಹಾಗೇನೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಿಮ್ಮ ಬಂಧು ಮಿತ್ರರಿಗೂ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಂಬಲಿಸಿ. ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ, ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.